ಒಂದ್ ಪ್ರಶ್ನೆ ಕೇಳಲಾಗಿತ್ತು, ನಾವು ಕರ್ಮಗಳನ್ನ ಗ್ರಹಗಳ ಪ್ರಭಾವದಿಂದಲೇ ಮಾಡ್ತೀವಂತೆ, ಆದ್ರೆ ಗ್ರಹಗಳನ್ನ ನಿಯಂತ್ರಿಸುವವನೇ ಭಗವಂತ. ಆದ್ರೆ ನಾವು ಒಳ್ಳೇದನ್ನ ಮಾಡಿದಾಗ ಅವನ್ ಮಾಡ್ದ, ಕೆಟ್ಟದ್ದನ್ನ ಮಾಡಿದಾಗ ಕರ್ಮ ಅಂತಾರೆ, ಇದೆಷ್ಟು ಸರಿ ಅಂತ. ಇಲ್ಲಿ ನಾವು ಕರ್ಮಗಳು ಮತ್ತೆ ಗ್ರಹಗಳು ಭಗವಂತನ ಬಗ್ಗೆ ತಿಳಿದುಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಹೌದು, ಭಗವಂತನೇ ಎಲ್ಲ ಗ್ರಹಗಳನ್ನ ನಿಯಂತ್ರಿಸ್ತಾನೆ, ಆದ್ರೆ ನಾವು ಮಾಡೋ ಕರ್ಮಗಳಿಗೆ ನಾವೇ ಹೊಣೆ. ನಾವು ಬೆಂಕಿಗೆ ಕೈ ಹಾಕಿದ್ರೆ ಅದು ಸುಡುತ್ತೆ, ಅದು ಭಗವಂತನು ಸೃಷ್ಟಿಸಿದ ನಿಯಮ ಆಗಿದೆ. ಕೈ ಹಾಕೋದು ನಿಮ್ಮ ಆಯ್ಕೆ ಆಗಿದೆ, ಸುಡೋದು ಸಹಜ ಪರಿಣಾಮವಾಗಿದೆ. ಇಲ್ಲಿ ಕರ್ಮ ನಿಮ್ಮದೇ ಆಗಿದೆ, ಫಲವನ್ನ ನೀಡೋದು ಭಗವಂತ. ಇಲ್ಲಿ ಗ್ರಹಗಳ ಪಾತ್ರ ಏನು? ಗ್ರಹಗಳು ಕೇವಲ ನಮ್ಮ ಕರ್ಮ ಫಲವನ್ನ ವಿತರಣೆ ಮಾಡೋರು, ನಮ್ಮ ಕೈಯಲ್ಲಿರೋ ಹಣ್ಣನ್ನ ತಿನ್ಸೋರು. ಈ ಹಣ್ಣನ್ನ ಬಿತ್ತಿದವರು ನಾವೇ ಆಗಿರ್ತೀವಿ. ಇವರು ನಮ್ಮ ಹಿಂದಿನ ಕರ್ಮದ ಹಿನ್ನೆಲೆಯನ್ನ ನೋಡ್ಬಿಟ್ಟು ಫಲ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ನೀವೊಬ್ರು ವಿದ್ಯಾರ್ಥಿ, ಶಿಕ್ಷಕರು ನೀವು ಓದಿ ಬರೆದಂತಹ ಪರೀಕ್ಷೆಗಳಿಗೆ ಅಂಕಗಳನ್ನ ಕೊಡ್ತಾರೆ. ಹಾಗೆ ಗ್ರಹಗಳು ಹಿಂದಿನ ಕರ್ಮದ ಪ್ರಕಾರ ಇಂದಿನ ಜೀವನದ ಫಲವನ್ನ ಕೊಡೋರಷ್ಟೇನೆ. ಇಲ್ಲಿ ಶಿಕ್ಷಕರು ಮೋಸ ಮಾಡದೆ ನಿಷ್ಪಕ್ಷಪಾತವಾಗಿ ಅಂಕಗಳನ್ನ ಕೊಟ್ಟ ಹಾಗೆ ಗ್ರಹಗಳು ಹಿಂದಿನ ಕರ್ಮದ ಪ್ರಕಾರ ಫಲಗಳನ್ನ ಕೊಡುತ್ತೆ. ಹಾಗಾದ್ರೆ ಇದನ್ನ ನಾವು ತಪ್ಪಿಸಬಹುದಾ ಅಂತ. ಭಗವಂತನಿಗೆ ಶರಣಾದ್ರೆ ನಮ್ಮ ಗ್ರಹ ದೋಷಗಳು ಬಲಹೀನವಾಗುತ್ತೆ. ನಾವು ಎಂತಹ ಕರ್ಮ ಮಾಡ್ತೀವಿ ಅಂತಹ ಫಲಗಳನ್ನ ಪಡಿತೀವಿ. ಭಕ್ತಿಯ ಮೂಲಕ ನಾವು ಕರ್ಮ ಬಂಧನದಿಂದ ಮುಕ್ತರಾಗಬಹುದು. ಫಾರ್ ಎಕ್ಸಾಂಪಲ್, ಗ್ರಹಗಳು ಪೋಸ್ಟ್ ಮ್ಯಾನ್ ಇದ್ದಂತೆ. ನಾವು ಭಗವಂತನ ಮನೆ ಸೇರ್ಕೊಂಡ್ರೆ ಅವರು ತಂದಿರೋ ಪತ್ರಗಳನ್ನೆಲ್ಲ ಹಿಂದೆ ತೆಗೆದುಕೊಂಡು ಹೋಗ್ತಾರೆ. ಒಬ್ಬ ರೈತ ಮಳೆ ಮತ್ತೆ ಬಿಸಿಲು ಎರಡೂ ಇರ್ದಿದ್ರು ಭಗವಂತನ ಮೇಲೆ ನಂಬಿಕೆ ಇಟ್ಟು ಹತ್ತಿನ ಬೆಳಿತಾನೆ. ಇನ್ನೊಬ್ಬ ರೈತ ಗ್ರಹಗತಿಗಳು ಚೆನ್ನಾಗಿಲ್ಲ ಅಂತ ಏನು ಬೆಳೆಯಲ್ಲ. ಇಲ್ಲಿ ಇವನಿಗೆ ಫಲ ಸಿಕ್ತು ಶ್ರಮ ಮತ್ತೆ ಭಕ್ತಿಯಿಂದ. ಇಲ್ಲಿ ಇವನ್ಗೆ ಯಾವುದೇ ಫಲ ಸಿಗ್ಲಿಲ್ಲ. ಇಲ್ಲಿ ನಾವು ಪ್ರಾರಬ್ಧ ಕರ್ಮವನ್ನ ತಡಿಯಕ್ಕಾಗಲ್ಲ, ಆದ್ರೆ ಭಗವಂತನಲ್ಲಿ ಶರಣಾದ್ರೆ ಅದರ ತೀವ್ರತೆಯನ್ನ ಕಡಿಮೆ ಮಾಡಬಹುದು. ಯಾವ ರೀತಿ ಅಂತಂದ್ರೆ, ಪ್ರಾರಬ್ಧ ಕರ್ಮ ಅಂದ್ರೆ ಈಗಾಗ್ಲೇ ಬೀಳ್ತಿರೋ ಮಳೆ, ಬಿದ್ದಿರೋ ಮಳೆ. ಇಲ್ಲಿ ನಾವು ಈ ಮಳೆಯನ್ನ ತಡಿಯಕ್ಕಾಗಲ್ಲ, ಆದ್ರೆ ನಮ್ಮ ಭಕ್ತಿಯಿಂದ ಇಲ್ಲಿ ಭಗವಂತ ನಮಗೆ ಛತ್ರಿ ಹಿಡ್ಕೊಂಡು ನಿಂತ್ಕೊಳ್ತಾನೆ. ನಮ್ಗೆ ಯಾವುದೇ ರೀತಿಯಾದ ಹಾನಿ ಆಗದೆ ಇರುವಂತೆ ಭಗವಂತ ನೋಡ್ಕೊಳ್ತಾನೆ. ಹೀಗಾಗ್ಬೇಕು ಅಂತಂದ್ರೆ ಇದಕ್ಕೆಲ್ಲ ಪರಿಹಾರಗಳು ನಾಮಜಪ, ಹರಿಕತೆ, ಭಕ್ತರ ಸಂಘ ಮತ್ತೆ ಭಗವದ್ಗೀತೆಯ ಅನುಷ್ಠಾನ. ಕರ್ಮಗಳು ನಮ್ಮ ಕೈಯಲ್ಲೇ ಇವೆ. ಭಗವಂತನಿಗೆ ಶರಣಾದ್ರೆ ಗ್ರಹಗಳು ಅಡ್ಡಿಪಡಿಸಲ್ಲ. ಒಳ್ಳೇದು ಸಿಗ್ಬೇಕಂದ್ರೆ ಶ್ರಮ ಪಡ್ಬೇಕು, ಕೆಟ್ಟದ್ದನ್ನ ನಿಲ್ಸಕ್ಕೆ ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗ್ಬೇಕಾಗತ್ತೆ. ಜೈ ಶ್ರೀ ಕೃಷ್ಣ, ರಾಧೇ ರಾಧೆ.